ಬೇಜಾರು ಮಾಡ್ಕೋಬೇಡಿ. ಇವತ್ತು ಹೋದ ವರ್ಷನೂ ಕೂಡ ಇದೇ ಹೊಸ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇದೇ ತರ ಕರೆದು ಇಲ್ಲೇ ಇದೇ ಜಾಗದಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು. ಪ್ರತಿ ಇದೇ ವರ್ಷ ನಡಿಬೇಕು ಅಂತ ಹೇಳ್ಬಿಟ್ಟು ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ವರ್ಷ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಬಸ್ ಮಾಲೀಕರುಗಳಾಗಿರ್ಬೋದು, ಏಜೆಂಟರ್ಗಳಾಗಿರ್ಬೋದು, ಮೆಕ್ಯಾನಿಕ್ಗಳಾಗಿರ್ಬೋದು, ಟಿಂಕರು, ಎಲೆಕ್ಟ್ರಿಷಿಯನ್ಗಳು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ರಿ. ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಬಯಸ್ತೇನೆ. ನಾವು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಫೋನ್ ಮುಖಾಂತರ ಹೇಳಿದಾಗ ಬಂದು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಸಪೋರ್ಟ್ ಮಾಡಿ ಸ್ಪಂದಿಸ್ತೀರಿ. ಹಾಗಾಗಿ ನಾನು ವೈಯಕ್ತಿಕವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಎಲ್ಲ ಮಾಲೀಕರುಗಳಿಗಾಗಲಿ ಚಾಲಕರುಗಳಿಗಾಗಲಿ ಎಲ್ರಿಗೂ ಕೂಡ ಬಹಳ ಒಂದು ಅದ್ಭುತವಾಗಿ ನಡೀಲಿ. ಎಲ್ಲ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ನಿಮ್ಗೆ ಆರೋಗ್ಯ ಇರ್ಬೋದು, ಎಲ್ಲವನ್ನು ಕೊಟ್ಟು ದೇವರು ಆಶೀರ್ವಾದ ಮಾಡಲಿ ಅಂತ ನಾನು ಬೇಡ್ಕೋತೀನಿ. ಯಾಕಂತಂದ್ರೆ ಇವತ್ತು ನಮ್ದು ಸಂಘ ಆಗಿ ಸುಮಾರು ಏಳರಿಂದ ಎಂಟು ವರ್ಷ ತುಂಬ್ತಾ ಬಂದಿದೆ. ನಾವು ಕೂಡ ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ಕೊಬಂದು ಇವತ್ತು ಕರ್ನಾಟಕ ಯಾವುದೇ ಮೂಲೆಯಲ್ಲಿ ಹೋದ್ರೂ ಕೂಡ ಮೈಸೂರು ಬಸ್ ಮಾಲೀಕರ ಸಂಘ ಅಂದ್ರೆ ಇವತ್ತು ಮ- ಮಾಲೀಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಇವತ್ತು ಗುರುತಿಸುವಂತ ಕೆಲಸವನ್ನ ನಾವು ನಾವೆಲ್ಲರೂ ಕೂಡ, ನಾನು ಒಬ್ಬ ಅಂತಲ್ಲ, ಎಲ್ಲರೂ ಕೂಡ ನಾವು ಇವತ್ತು ಶ್ರಮಪಟ್ಟು ಇವತ್ತು ಸಂಘನ ಬೆಳೆಸ್ಕೊಂಡ್ಬಂದಿದ್ದೀವಿ. ಇಷ್ಟು ಸಂಘ ಬೆಳಿಬೇಕು ಅಂತಂದ್ರೆ ನೀವು ಇಲ್ಲಿ ಪ್ರತಿಯೊಬ್ಬೊಬ್ಬರು ಕಾರಣ ಆಗಿದ್ರಿ. ಯಾವುದೇ ಕಾರ್ಯಕ್ರಮಗಳಿಗೆ ಇನ್ವೈಟ್ ಮಾಡಿದಾಗ ಬರ್ತೀರಿ, ನಿಮ್ಮ ಸಲಹೆ ಸೂಚನೆಗಳು ನಮಗೆ ತಿಳಿಸ್ತೀರಿ. ನಾವೇನಾದ್ರೂ ತಪ್ಪು ಮಾಡಿದ್ರು ಕೂಡ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವ್ ಹಿಂಗ್ ಮಾಡಿದ್ರಿ, ಹಿಂಗ್ ಸರಿ ಮಾಡಿದ್ರಿ, ತಪ್ಪು ಮಾಡಿದ್ರಿ ಅಂತ ಕೂಡ ಹೇಳ್ತೀರಿ. ಹಾಗಾಗಿ ನಾನು ಹೇಳೋದಷ್ಟೇ, ನಾವೆಲ್ಲರೂ ಕೂಡ ಬಸ್ ಮಾಲೀಕರುಗಳು ಎಲ್ಲರೂ ಒಂದು ಕುಟುಂಬದ ತರ ಇರ್ಬೇಕು. ನಮ್ಮಲ್ಲಿ ನೂರು ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ. ಈಗ ನಾನೊಬ್ಬ ಅಧ್ಯಕ್ಷ, ಈಗ ಶರ್ಮಾ ಸರ್ ಅಧ್ಯಕ್ಷ ಇದ್ದಾರೆ, ಸಿದ್ದರಾಮಣ್ಣ ಅಧ್ಯಕ್ಷ ಇದ್ದಾರೆ. ಹತ್ತು ಜನ ಬಂದು ನನಗೆ ಸರ್ ಇದು ನಮಗೆ ಏನೋ ಅನ್ಯಾಯ ಆಯ್ತಾ ಇದೆ ಕೇಳಿ ಅಂದಾಗ ನಾವು ಕೇಳಲೇಬೇಕಾಯ್ತದೆ. ಆಗ ತಪ್ಪು ಮಾಡೋದಂದ್ರೆ ನಮ್ಮಲ್ಲಿ ಸಿಟ್ಟು ಬರುತ್ತೆ, ಓ ಈಗ ಕೇಳ್ಬಿಟ್ರು ಅಧ್ಯಕ್ಷರುಗಳು ಅಂತ ಅಂತವ. ಹಾಗಾಗಿ ನಮ್ಮ ಉದ್ದೇಶ ಅಷ್ಟೇ, ಬಸ್ ಮಾಲೀಕರುಗಳು ಉಳಿಬೇಕು. ಇವತ್ತು ಇವತ್ತು ನೋಡಿದ್ರಿ ಎಫ್ ಸಿ ಕೇಳಿದ್ರಿ, ಈಗ ಎಫ್ ಸಿಗೆ ಇವತ್ತು ಸುಮಾರು ಐದು ಸಾವಿರ, ಆರು ಸಾವಿರ, ಏಳು ಸಾವಿರದಲ್ಲಿ ಎಫ್ ಸಿ ಆಯ್ತೈತಿ ಇವತ್ತು. ಇವತ್ತು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಮೂವತ್ತೈದು ಸಾವಿರ. ಅದರಲ್ಲಿ ಬ್ರೋಕರ್ಗಳ ಹತ್ರ ಹೋದ್ರೆ ಇನ್ನೂ ಹತ್ತು ಸಾವಿರ ಸೇರಿಸ್ಬಿಟ್ಟು ಜಾಸ್ತಿ ಹೇಳ್ಬಿಡ್ತಾರೆ. ಇವತ್ತು ಹೆಂಗ್ ಕಟ್ಟೋದು? ಇವತ್ತು ತೆರಿಗೆನೇ ಕಟ್ಟಕ್ಕಾಗ್ತಿಲ್ಲ. ಇವತ್ತು ನಮ್ಮ ಮೈಸೂರಿಗೆ ಹೋಲಿಸ್ಕೊಳ್ಳೋದಾರೆ ಐವತ್ತು ಅರವತ್ತು ಬಸ್ಸು ಇದ್ದಂತ ಬಸ್ ಇವತ್ತು ನೂರೈವತ್ತು ಇನ್ನೂರು ಬಸ್ಗಳಾಕಿದಾವೆ. ಬಾಡಿಗೆಯಲ್ಲಿ ಬಂದ ಬಸ್ಗಳು ಜೀವನ ಹೆಂಗ್ ನಡೆಸೋದು, ಕುಟುಂಬ ಹೆಂಗ್ ನಡೆಸೋದು? ಇವತ್ತು ಈ ತರ ಪರಿಸ್ಥಿತಿ ಇವತ್ತಾಗಿದೆ. ಹಂಗಾಗಿ ನಮ್ಮ ಸಂಘಗಳು ಎಲ್ಲ ಇವತ್ತು ಬೆಂಗಳೂರಾಗಿರ್ ನಾವಾಗಿರ್ಬೋದು, ಇವತ್ತು ಮಾಲೀಕರು ಉಳಿಸೋಂಥ ಕೆಲಸನ ರಾತ್ರಿ ಹಗಲು ಅನ್ನೋದನ್ನೇ ಮಾಡ್ತಾ ಇದೀವಿ. ಯಾರು ಅನ್ಯತೆ ಭಾವಿಸ್ಬಿಟ್ಟು ನಾವೇನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಹತ್ತು ಜನ ಮಾಲೀಕರು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಮಾಡಿರ್ತೀವಿ ಹೊರತು ಬೇರೆ ಉದ್ದೇಶದಿಂದ ಮಾಡಿರಲ್ಲ. ಹಂಗಾಗಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿರೋ ನನಗೆ ತುಂಬಾ ಖುಷಿ ಆಯ್ತು. ನಾವು ಆಗ್ಲೇ ಎರಡು ತಿಂಗಳು ಮೂರು ತಿಂಗಳಿಗೆ ಈಗ ಹೋದ್ಸತಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರಥಮ ಬಾರಿಗೆ ಯಾರು ಮಿನಿಸ್ಟ್ರು ಬಂದಿಲ್ಲ ಮೈಸೂರಿಗೆ. ಮಿನಿಸ್ಟ್ರು ಬಂದು ಅವತ್ತು ಕಾರ್ಯಕ್ರಮನ ಇವತ್ತು ನಡೆಸಿ ಅವತ್ತು ಉದ್ಘಾಟನೆ ಮಾಡೋದ್ರು. ಇವತ್ತು ಹೇಳ್ತಾರೆ ಜನ, ಇವತ್ತು ಮೈಸೂರಿಗೆ ಮಿನಿಸ್ಟ್ರು ಬಂದು ಹೋದ್ರು ಅಂತಂದ್ರೆ ಇವತ್ತು ಹೇಳ್ತಾರೆ, ಎಲ್ಲಾ ಕಡೆ ಹೇಳ್ತಾರೆ, ಏನ್ ಸರ್ ಹಿಂಗೆ ಮೈಸೂರಲ್ಲಿ ಮಿನಿಸ್ಟ್ರು ಕರ್ಸ್ಬಿಟ್ಟು ಮಾಡಿದ್ರಲ್ಲ ಅಂತ ಅಂತವ. ಇವತ್ತು ನಮ್ಮ ಮೈಸೂರಲ್ಲಿ ಮೊದಲನೇ ಸರಿನೇ ಮಿನಿಸ್ಟ್ರು ಬಂದಿರೋದು. ಬಹಳ ಆ ಕಾರ್ಯಕ್ರಮಕ್ಕೂ ಬಹಳ ಎಲ್ಲ ನಮಗೆ ಸಹಕಾರ ಮಾಡಿದ್ರಿ. ಆ ಕಾರ್ಯಕ್ರಮ ಸಹಕಾರ ಮಾಡಿ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಮುಂದಿನ ದಿನಗಳು ಇನ್ನೂ ನಮ್ಮ ಕಾರ್ಯಕ್ರಮಗಳು ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಐದನೇ ತಾರೀಕು ಡೈರಿ ವಿತರಣೆ ಇದೆ. ಹಾಗಾಗಿ ನಾನು ಗ್ರೂಪ್ ಹಾಕಿದಾಗ ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ಯಾಕಂದ್ರೆ ನಮ್ದು ಹೆಸರು ಚೇಂಜ್ ಅಷ್ಟೇ, ಮೈಸೂರು ಬಸ್ ಮಾಲೀಕರ ಸಂಘ ಅಂತ. ನಮ್ದು ಅವ್ರದ್ದು ಒಂದೇನೆ, ನಮ್ದು ಅವ್ರದ್ದು ಒಂದೇ. ನಾವು ಮೈಸೂರಲ್ಲಿರೋದ್ರಿಂದ ಮೈಸೂರು ಬಸ್ ಮಾಲೀಕರ ಸಂಘ ಅಂತ ಇಟ್ಕೊಂಡಿದೀವಿ. ಹಂಗಾಗಿ ನಮ್ಮ ಸಂಘ ಆ ಸಂಘ ಇವತ್ತು ಒಡನಾಟ ಹೆಂಗಿದೆ ಅಂತ ಅಂತಂದ್ರೆ ಒಂದೇ ಕುಟುಂಬದ ತರ ಇದೀವಿ ಎಲ್ಲ. ನಮ್ಗೆ ಏನಾದ್ರೂ ತೊಂದರೆ ಆಯ್ತು ಅಂತ ಅಂದಾಗ ಅಲ್ಲಿಂದ ನನ್ನ ಕೈಲಿ ಆಗ್ಲಿಲ್ಲ ಅಂದಾಗ ಅಲ್ಲಿ ನಿಂತ್ಕೊತಾರೆ ಬೆಂಗಳೂರಲ್ಲಿ, ನನ್ನ ಕೈಲಿ ಆಗ್ಲಿಲ್ಲ ಅಂತ ಅಂದಾಗ. ಹಾಗಾಗಿ ಇವತ್ತು ಮತ್ತೊಮ್ಮೆ ನಿಮ್ಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ, ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಕ್ಯಾಲೆಂಡರ್ ಜವಾಬ್ದಾರಿನ ನಮ್ಮ ಗುರುವಣ್ಣ ವಹಿಸಿದೀವಿ. ಒಂದೊಂದು ಕ್ಯಾಲೆಂಡರ್ಗಳ ಒಬ್ಬೊಬ್ರು ಇಸ್ಕೊಂಡು ಅವ್ರ ಹತ್ರ ನೇಮ್ ಬರ್ಸ್ಕೊಂಡು ನೇಮ್ ಬರ್ಕೊ ನೇಮ್ ಬರ್ಕೋತಾರೆ, ಕ್ಯಾಲೆಂಡರ್ ಇಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಧನ್ಯವಾದಗಳು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಅಂತೇಳಿ ಅನಿಸ್ದಾಗ ಖಂಡಿತ ನಮ್ಮನ್ನು ಬಿಟ್ಟು ಅವ್ರು ಹೋಗಲ್ಲ. ಅಂದ್ರೆ ಹೊಸಬರು ಬರ್ತಾರೆ, ಹೊಸ ಡ್ರೈವರ್ಗಳು ಬರ್ಬೇಕಾದ್ರೆ ಅವ್ರಿಗೆ ಇವಾಗ ಏನ್ ಅನಿಸ್ತಾ ಇದೆ, ಏ ಡ್ರೈವರ್ ಕೆಲಸ ಅಂದ್ರೆ ಏನೋ ಒಂದ್ ರೀತಿ ನಮ್ಗೆ ಎಲ್ಲೂ ಮರ್ಯಾದೆ ಕೊಡೋದಿಲ್ಲ, ಯಾವನು ಮರ್ಯಾದೆ ಕೊಡೋದಿಲ್ಲ, ಪೊಲೀಸರು ಮರ್ಯಾದೆ ಕೊಡಲ್ಲ, ಆರ್ ಟಿ ಒ ಮರ್ಯಾದೆ ಕೊಡಲ್ಲ. ಆ ಕಾರಣದಿಂದ ನಾನು ಇವತ್ತು ಆಕ್ಚುಲಿ ನಾನು ನಾಳಿದ್ದು ಐದನೇ ತಾರೀಕು ಮಿನಿಸ್ಟರ್ ಕೈನಲ್ಲಿ ಹೇಳಿಸ್ಬೇಕು ಅಂತಿದ್ದೆ, ಬಟ್ ಇವತ್ತು ನಿಮ್ಮ ಮುಂದೆ ಹೇಳೋಗ್ತಾ ಇದ್ದೀನಿ. ನಾಳೆ ಐದನೇ ತಾರೀಕು ನಮ್ಮ ಅಧ್ಯಕ್ಷರು ಮತ್ತು ವಜ್ರೇಗೌಡರು ಇವರೆಲ್ಲ ನಮ್ಮ ನಮ್ಮ ಒಂದು ಡೈರಿ ಬಿಡುಗಡೆ ಇದೆ, ಮಾನ್ಯ ಮಂತ್ರಿಗಳು ಬಂದು ಬಿಡು- ಬಿಡುಗಡೆ ಮಾಡ್ತಾ ಇದ್ದಾರೆ ಕ್ರಿಕೆಟ್ ಅಸೋಸಿಯೇಷನ್ ಕ್ಲಬ್ ಅಲ್ಲಿ, ಬೆಂಗಳೂರು ಕ್ರೀಡಾ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ದಯವಿಟ್ಟು ಅವತ್ತು ತಾವೆಲ್ಲ ಬರಬೇಕು ಅಂತ ಕೇಳ್ತಾ ಕೇಳ್ಕೊತಾ ಇದ್ದೀನಿ. ಐದನೇ ತಾರೀಕು ಸಂಜೆ ಆರು ಗಂಟೆಗೆ ಆ, ಡೈರಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವೊಂದು ಒಂದು ಕಾನ್ಸೆಪ್ಟ್ ಅನ್ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಯಾರಿಗೂ ನಾನು ಇದುವರೆಗೆ ತನಕ ರಿವೀಲ್ ಮಾಡಿಲ್ಲ, ಬಟ್ ಇಷ್ಟು ಎಲ್ಲರೂ ಬಸ್ ಮಾಲೀಕರು ಇರೋದ್ರಿಂದ ನಿಮ್ಮಿಂದ ಹತ್ತು ಜನಕ್ಕೆ ಹೋಗ್ಬೇಕು. ಆ ಹತ್ತು ಜನ ನೂರು ಜನ ಚಾಲಕರನ್ನ ಟ್ರೈನಿಂಗ್ ಕಳಿಸ್ಬೇಕು ಬೆಂಗಳೂರಿಗೆ. ಒಬ್ಬೊಬ್ಬನ ಒಂದು ವಾರದಲ್ಲಿ ಎರಡೇ ದಿವಸ ಕಳಿಸಿ, ಎರಡೇ ದಿವಸ ಸಾಟರ್ಡೆ ಅಂಡ್ ಸಂಡೇ ಎರಡು ದಿವಸ ಕಳಿಸಿ, ಅದನ್ನ ಕಳಿಸಿ ಅಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ನಿಗೆ ಅಲ್ಲಿ ಇರ್ಕ ಅಲ್ಲಿ ಅವನಿಗೆ ಊಟದ ವ್ಯವಸ್ಥೆಯನ್ನ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಿದ್ವಿ. ಇನ್ನು ಮುಂದೆ ಯಾವ ಡ್ರೈವರ್ ಡ್ರೈ ಡ್ರೈವರು ಈ ನಮ್ಮ ಹತ್ರ ಟ್ರೈನಿಂಗ್ ತಗೊಂಡು ಹೋಗ್ತಾನೆ, ಅವನಿಗೆ ಡ್ರೈವಿಂಗ್ ಪಾಸ್ಪೋರ್ಟ್ ಅಂತ ಹೇಳ್ಕೊಡೋದು.
ಡ್ರೈವಿಂಗ್ ಕಾರ್ಡ್ ಅಲ್ಲ, ಅವ್ರಿಗೆ ಗೌರವ ಸಿಗೋದು ಯಾವಾಗ? ಒಬ್ಬ ಚಾಲಕ ತಾನು ಗೌರವಯುತವಾಗಿ ನಾನು ಕೆಲಸ ಮಾಡ್ತೀನಿ ಅಂದಾಗ ನನ್ನ ಹತ್ರ ಇರ್ತಕ್ಕಂಥ ಡಿ ಎಲ್ ಅಲ್ಲ, ನನ್ನ ಹತ್ರ ಹೊಸದಾಗಿರ್ತಕ್ಕಂಥ ಸರ್ಟಿಫಿಕೇಟ್ ಕಾರ್ಡ್, ಅದನ್ನ ನನ್ನ ಸ- ಹೊಸ ಸರ್ಟಿಫಿಕೇಟ್ಗೆ ಪಾಸ್ಪೋರ್ಟ್ ಇದೆ, ಡ್ರೈವಿಂಗ್ ಪಾಸ್ಪೋರ್ಟ್ ಇದೆ ಅನ್ನುವಂಥ ಹೆಸರು ಅವನಿಗೆ ಬರಬೇಕು. ಆಗ ಎಜುಕೇಟೆಡ್, ಇವಾಗ ಯಾರು ಡಿಗ್ರಿ ಮಾಡಿರ್ತಾರೆ, ಅವ್ನಿಗೆ ಬಿಡಪ್ಪ, ನನ್ನ ಹತ್ರ ಒಂದು ಒಳ್ಳೆ ಗೌರವಯುತವಾದಂಥ ಉದ್ದಿಮೆಯಲ್ಲಿ ನನಗೆ ಗೌರವಯುತವಾದಂಥ ಸ್ಥಾನಮಾನವನ್ನ ನನಗೆ ಒಂದು ಇದು ಸಿಗ್ತಾ ಇದೆ, ಅದರಿಂದ ನಾನು ಹೋಗ್ತೀನಿ ಅಂತಂದಾಗ ಒಂದು ರೀತಿಯಾದಂಥ ಚೇಂಜಸ್.